ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತಿನ ರೆಸಿಪಿ aloo batani sagu ಅಥವಾ aloo batani kurma. ಇದು ದೋಸೆ, ಇಡ್ಲಿ, ಚಪಾತಿ, ಅನ್ನದ ಜೊತೆ ಎಲ್ಲದ್ರ ಜೊತೆನೂ ತುಂಬಾ ಚೆನ್ನಾಗಿರುತ್ತೆ. ದೋಸೆ ಇಡ್ಲಿ ಮಾತ್ರ ಸೆಟ್ ದೋಸೆ ತರ ಮಾಡ್ಕೊಂಡ್ರೆ ನೀವು, ನಾನು ಸೆಟ್ ದೋಸೆ ತರ ಮಾಡ್ಕೊಂಡು ಇವತ್ತು aloo batani sagu ಮಾಡ್ಕೊಂಡಿದ್ದೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೇನೆ ತುಂಬಾ ಈಸಿ ಕೂಡ. ಹೇಗ್ ಮಾಡೋದು ಅಂತ ನೋಡೋಣ. ಬೇಕಾಗಿರೋ ಸಾಮಗ್ರಿಗಳು: ಆಲೂಗಡ್ಡೆ 5 ಬೇಯಿಸಿಟ್ಕೊಂಡಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ, ಧನಿಯಾ ಪೌಡರ್, batani ನೈಟೇ ನೆನೆಸಿಟ್ಟಿರೋದು, ಹಸಿದಾದ್ರೂ ಹಾಕೋಬಹುದು, ಒಣಗಿದಾದ್ರೂ ಹಾಕೋಬಹುದು, Tomato -1, ಖಾರದ ಪುಡಿ, ಅರಿಶಿನ ಸ್ವಲ್ಪ, Eruli-1 ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದು. ಇದು ರುಬ್ಬಕ್ಕೆ Kotambari soppu, Tomato, Eruli-1, Shunthi, Beluli, Kayi -1 ಕಪ್ಪಷ್ಟು. ಇದಿಷ್ಟು ಆಲೂಗಡ್ಡೆ 5 ಬೇಯಿಸಿ ಮ್ಯಾಶ್ ಮಾಡಿಟ್ಕೊಂಡಿರೋದು. ಇಲ್ಲಿ ರುಬ್ಕೊಳ್ಳೋಣ. ರುಬ್ಕೊಳ್ಳೋಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಕಾಯಿ, ಖಾರದ ಪುಡಿ, ಧನಿಯಾ ಪುಡಿ, ಶುಂಠಿ, ಬೆಳ್ಳುಳ್ಳಿ, ಆಮೇಲೆ Tomato, Eruli, Kotambari soppu ಇದಿಷ್ಟು ರುಬ್ಕೋಬೇಕು ಫಸ್ಟು. ಈಗ ಒಂದು ಪಾತ್ರೆಗೆ 3 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಎಣ್ಣೆ ಹಾಕೊಂಡಾದ್ಮೇಲಿಂದ ಈರುಳ್ಳಿ ಹಾಕಿ ಈರುಳ್ಳಿನೂ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ, ಲೈಟ್ ಪಿಂಕ್ ಆಗೋ ತನಕ. ಇಷ್ಟಾದ್ರೆ ಸಾಕು. ಈಗ batani ಹಾಕೊಳ್ಳೋಣ. ಬಟಾಣಿನೂ ಒಂದ್ 2 ನಿಮಿಷ ಹುರ್ಕೋಬೇಕು. ಅದಾದ್ಮೇಲೆ batani ಆದ್ಮೇಲಿಂದ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ಕುದ್ದಿ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು. ನಾನು ಮಿಕ್ಸಿ ಜಾರಲ್ಲಿ ಒಂಚೂರು ನೀರು ಹಾಕೊಂಡಿದ್ದೀನಿ. ಹಸಿ ಸ್ಮೆಲ್ ಎಲ್ಲ ಹೋಗಿ ಅದು ಎಣ್ಣೆ ಬಿಡ್ಬೇಕು, ಗಟ್ಟಿ ಆಗ್ಬೇಕು. ಅಲ್ಲಿವರೆಗೂ ನಾವು ಇದನ್ನ ಒಂದ್ 5 ನಿಮಿಷ ಆ ಥರ ಫ್ರೈ ಮಾಡ್ಕೋಬೇಕು. ಅದಾದ್ಮೇಲಿಂದ ನಾನು ಇಲ್ಲಿ 2 ಕಪ್ಪಷ್ಟು ನೀರು ಹಾಕೊಂಡಿದ್ದೀನಿ. ಟೊಮೆಟೊನು ಹಾಕೋತಾ ಇದ್ದೀನಿ. ಟೊಮೆಟೊ ಮತ್ತೆ batani ಬೇಯೋದಕ್ಕೆ ಬಿಡ್ಬೇಕು. ಈಗ ಇದು ಚೆನ್ನಾಗಿ ಕುದಿಬೇಕು, ಹಾಗೆ batani ಬೇಯಬೇಕು. ನೀವು ಹಸಿ batani ತಗೊಳ್ಳೋದಾದ್ರೆ ಬೇಗ ಬೆಂದೋಗ್ಬಿಡುತ್ತೆ, ಒಣಗಿದ batani ಸ್ವಲ್ಪ ನಿಧಾನ ಬೇಯೋದು.
ಬೇಗನೆ ಆಗೋಗ್ಬಿಡುತ್ತೆ ಇದು. ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆವಾಗ ನೆಕ್ಸ್ಟ್ ಏನೇ ವಿಡಿಯೋ ಬೇಕಂತಂದ್ರು ಅದು ನಿಮ್ಗೆ ಫೋನಿಗೆ ಬಂದಿರುತ್ತೆ. ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. batani ಬೆಂದಿದ್ಯಾ ಅಂತ ನೋಡ್ತಾ ಇದ್ದೀನಿ. ಈಗ batani ಬೆಂದಿದೆ, ಹಾಗಾಗಿ ನಾನು ಆಲೂಗಡ್ಡೆ ಹಾಕೋತಾ ಇದ್ದೀನಿ. ಆಲೂಗಡ್ಡೆನೂ ಹಾಕಿ ಅದನ್ನ ಒಂದ್ 5 ನಿಮಿಷ ಉಪ್ಪನ್ನು ಹಾಕೊಂಡು 5 ನಿಮಿಷ ಬೇಯಕ್ ಬಿಡ್ಬೇಕು. ಆಲೂಗಡ್ಡೆಗೆ ಆ ಮಸಾಲೆ ಖಾರ ಎಲ್ಲ ಇಟ್ಕೋಬೇಕು, ಅಲ್ಲಿ ತನಕ ಬಿಡ್ಬೇಕು. ಒಂದ್ 5 ನಿಮಿಷ ಬಿಟ್ರೆ ಸಾಕು. ಅಷ್ಟೇ, 5 ನಿಮಿಷ ಆದ್ಮೇಲಿಂದ ಈ ರೆಸಿಪಿ ರೆಡಿ ಆಗಿರುತ್ತೆ. ಇದು ದೋಸೆ, ಇಡ್ಲಿ, ಆಮೇಲೆ ಚಪಾತಿ, ಅನ್ನದ ಜೊತೆ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಪದೇ ಪದೇ ಟ್ರೈ ಮಾಡ್ತೀರಾ. ದೋಸೆ ಜೊತೆ ಮತ್ತೆ ಇಡ್ಲಿ ಜೊತೆ ಮತ್ತೆ ಇದು ಸೂಪರ್ ಕಾಂಬಿನೇಷನ್. ಒಂದ್ಸತಿ ದೋಸೆ ಜೊತೆ ಇಲ್ಲ ಅಂದ್ರೆ ಇಡ್ಲಿ ಜೊತೆ ಟ್ರೈ ಮಾಡಿ. ದೋಸೆ ತೆಳುವಾಗಿ ಮಾಡ್ಕೋಬೇಡಿ, ದೋಸೆ ಜೊತೆ ಮಾಡ್ಕೋಬೇಕಾದ್ರೆ ಈ ತರ ಸೆಟ್ ದೋಸೆ ತರ ಮಾಡ್ಕೊಳ್ಳಿ, ಅವಾಗ ತುಂಬಾ ಚೆನ್ನಾಗಿರುತ್ತೆ. Thank you so much for watching.